Welcome to Appu Akash vlog channel. Friends, ಇವತ್ತು ನಾನು ಮೂರನೇ ವಾರ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಕಾಯಿ ಕಟ್ಟಕ್ಕೆ ಹೋಗಿದ್ದೆ. ಹಾಗೆ ಇಲ್ಲಿನ ಅರ್ಚಕರನ್ನು ನಾನು ಸಂದರ್ಶಿಸಿ ಮಾಟ್ಲ ಕೂಟ್ಲ, ದೃಷ್ಟಿದೋಷ, ಸಂತಾನ ಭಾಗ್ಯ ಇದರ ಬಗ್ಗೆ ಅವರನ್ನು ಪ್ರಶ್ನೆ ಕೇಳಿದ್ದೀನಿ. ನೀವು ಅವರ ಹತ್ರನೇ ಅವರ ಮುಖಾಂತರನೇ ಕೇಳಿ ತಿಳ್ಕೊಳ್ಳಿ. ಹಾಗೆ ಇಲ್ಲಿಗೆ ಬಂದರೆ ಯಾವ್ಯಾವ ಥರ ಉಪಯೋಗ ಏನೇನು ಅಂತ ಅವರು ಹೇಳ್ತಾರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಸ್ವಾಮಿ, ಒಂದೇ ಒಂದು ಪ್ರಶ್ನೆ ಕೇಳಬೇಕು. ಯಾವ್ದು ಯಾರಾದ್ರೂ ಮಾಟ್ಲ ಕುಟ್ಲ ಆ ಥರದ್ದು ಏನಾರ ಮಾಡಿದರೆ ನಾವು ಇಲ್ಲಿಂದ ನಿಂಬೆಹಣ್ಣು ಅಥವಾ ತೀರ್ಥ ಹೂವು ಏನಾರ ತಗೊಂಡೋಗಿ ಮನೆಗೆ ಹಾಕಿದ್ರೆ ಅದು ಪರಿಹಾರ ಆಗುತ್ತಾ?
ಎಲ್ಲ ಪರಿಹಾರ ಆಗುತ್ತೆ.
ನಿಂಬೆಹಣ್ಣು ತಗೊಂಡೋಗಿ ಹಾಕಿದ್ರೆ ಆಗುತ್ತಾ?
ಎಲ್ಲ ಮನೆಗೆ ಮೂರು ಹೊಸಲಿಗೆ, ಮೇನ್ ಹೊಸಲಿಗೆ ಮೂರು ಮೂರು ಸಾರಿ ಇಳಿ ತೆಗ್ದು ಅಮ್ಮನ ತಾವಿಂದ ತಗೊಂಡು ನಾವು ಏನು ಮಂತ್ರಿಸ್ಕೊಡ್ತೀವಿ ನಿಂಬೆಹಣ್ಣು ಮೂರು ಸಾರಿ ಇಳಿ ತೆಗ್ದು ಊದಿ ಅರ್ಶಿನ ಕುಂಕುಮ ಇಕ್ಕಿ ಒಂದೊಂದು ಹೂವು ಮಡಗಿ ಪೂಜೆ ಮಾಡಿ, ಯಾವುದೇ ಕಾರಣಕ್ಕೂ ಯಾರೇ ಏನೇ ಮಾಡಿದ್ರೂ ನಿಮ್ಮ ಮನೆಗೆ ಯಾವುದು ದೋಷನೂ ಆಗೋದಿಲ್ಲ.
ಹಾಂ, ಸ್ವಲ್ಪ ಜೋರಾಗಿ. ಹಾಂ ಹಾಂ, ನಿಂಬೆಹಣ್ಣ ನಿಂಬೆಹಣ್ಣು ಹಾಂ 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 ಹಾಂ. ಅಕಸ್ಮಾತ್ ನಮ್ಮ ಮನೇಲಿ ವೆಹಿಕಲ್ಸ್ಗಳಿರ್ತವೆ, ಹೊರಗಡೆ ಹೋಗುವಂಥ ವೆಹಿಕಲ್ಸ್ಗಳಿರ್ತವೆ, ಆ ವೆಹಿಕಲ್ಸ್ಗೂ ನಿಂಬೆಹಣ್ಣು ಕಟ್ಬೋದಾ?
ಕಟ್ಬೋದು.
ಹಾಂ
ಅದಕ್ಕೆ ನಿಂಬೆಹಣ್ಣು ಇಲ್ಲಿಂದ ತೊಗೊಂಡೋಗ್ಬೇಕು.
ಹಾಂ
ಅದಕ್ಕೆ ಕೆಳಗಡೆ ಒಂದು ಕರಿ ಐದು ಐದು ಮೆಣಸಿನ್ಕಾಯಿ ಹಾಕಿ ನಿಮ್ಮ ವೆಹಿಕಲ್ಸ್ಗಳಿಗೆ ಕಟ್ಟಿ ಒಂದು ಪ್ರದಕ್ಷಿಣೆ ಮಾ ಒಂದು ಹೂವು ಮಡಗಿ ಕಂದು ಕಟ್ಟಿ ಹಾಕಿ ಪೂಜೆ ಮಾಡಿ.
ಹಾಂ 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 ಆಗಲ್ಲ.
ಯಾವ ತೊಂದರೆನೂ ಇಲ್ಲ. ಇಲ್ಲಿ ಯಾಕೆ ಅಂತ ಹೇಳ್ತೀನಿ. ಅದು ಯಾಕೆ ಅಂತ ಹೇಳಿದ್ರೆ, ಹೋದ ವರ್ಷ ತಂತ್ರಭಾಗ ಚ ಸತ ಚಂಡಿಕಾ ಯಾಗ ಅಂತ ಆಯಿತು ಇಲ್ಲಿ.
ಹ್ಞೂ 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 ಹ್ಞೂ
ಆ ಯೋಗ ಬಲದಲ್ಲಿ ಇಲ್ಲಿ ಅಮ್ಮನ ಸ್ಥಾನಕ್ಕೆ ಯಾರು ಬರ್ತಾರೋ, ಯಾರು ಏನೇ ಮಾಡಿದ್ರು, ಯಾರೇ ಮಾಟ್ಲ ಕೂಟ್ಲ ಏನೇ ಬಂದ್ರೂ ಅಮ್ಮ ಅಲ್ಗಾಡಿಸ್ಬಿಡ್ತಾಳೆ.
ಹ್ಞೂ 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 ಹಾಂ,
ಯಾರ ಮನೆಗೂ ಏನು ಮಾಟ್ಲ ಕೂಟ್ಲ ಆಗೋದಿಲ್ಲ.
ಆಗಲ್ಲ. ಹ್ಞೂ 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 ಕಣ್ದೃಷ್ಟಿ, ದೃಷ್ಟಿ ದೋಷ.
ಇದು ಖಂಡಿತ ಖಚಿತ. ಇದು ಕಂದೃಷ್ಟಿ ಕಂದೃಷ್ಟಿಗೆ ಏನು ಮಾಡ್ಬೇಕಂದ್ರೆ ನೀವು ಇಲ್ಲಿ ಬಂದು ಅಪ್ಪ ಅಮ್ಮನ ಹತ್ರ ಒಂದು ಉಪ್ಪೊಂದು ತಟ್ಟೆಯಲ್ಲಿ ಉಪ್ಪು ಕೊಡ್ತಾರೆ, ಮಂತ್ರಿಸ್ಬಿಟ್ಟು ತಲೆ ಮೇಲಿಂದ ಒಂದು ರೌಂಡ್ ಸುತ್ತಬಿಟ್ಟು ಸತ್ ಶತ್ರು ನಿವಾರಣೆ ಅಂತ ಒಂದು ಹಾಕ್ಬಿಟ್ಟೋಗಿ.
ಹಾಂ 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 ಹ್ಞೂ ಹ್ಞೂ ಹಾಕ್ಬಿಟ್ಟು.
ಎಲ್ಲಿ ಅರ್ಧನಾರೇಶ್ವರ ಹತ್ರ ನಿಮ್ಮ ಶತ್ರು ಯಾರು ದೃಷ್ಟಿಗಳಿರ್ತಾರೋ ಎಲ್ಲ ನಿವಾರಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಯಾವುದು ತೊಂದರೆಗಳ ಅಮ್ಮನ ಆಶೀರ್ವಾದ ಸಂಪೂರ್ಣ ಇರ್ತದೆ.
ಈಗ ಎಕ್ಸಾಂಪಲ್ಲು ಸ್ವಾಮೀಜಿ, ಈಗ ಎಕ್ಸಾಂಪಲ್ಲು ಈಗ ನನ್ನ ಮಗನೇ, ನನ್ನ ಮಗ ಯಾವುದೇ ಥರದ ದೇವಸ್ಥಾನಕ್ಕೆ ಬರಲ್ಲ, ಎಲ್ಲಿಗೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮಗಂಗೆ ದೃಷ್ಟಿ ಆಗೈತೆ, ನಾನೇ ಮಾಡಬೇಕು, ನನಗೆ ಇಳಿ ತಗೊಂಡ್ರಾಗುತ್ತಾ?
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ನು ನನ್ನ ಗರ್ಭದಲ್ಲಿ ಹುಟ್ಟಿರೋದ್ರಿಂದ ಅವನ ದೃಷ್ಟಿ ಹೋಗ್ಲಿ ಅಂತ ನನ್ನ ಮನ್ಸಲ್ಲಿ ಬೇಡ್ಕೊಂಡು ನನಗೆ ಇಳಿ ತೆಗ್ದು ಹಾಕಿದ್ರೆ ಅಮ್ಮ ಅವ್ನಿಗೆ ಒಳ್ಳೇದು ಮಾಡ್ತಾರಾ?
ಹ್ಞೂ ಹ್ಞೂ ಒಳ್ಳೇದು ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಞೂ
ಮಗ ತಾನೇ, ತೊಂದರೆ ಇಲ್ಲ.
ನನ್ನ ಮಗ ಹಾಂ, ಅಲ್ಲ ಹೇಳಿದೆ ಎಕ್ಸಾಂಪಲ್ ಆ ಥರ.
ಹೌದು, ಏ
ಹಾಂ, ಈಗ ಒಬ್ಬ ಒಂದೊಂದು ಮಕ್ಕಳು ಈಗಿನ ಜನ್ರೇಷನ್ ಮಕ್ಕಳು ದೇವರು ಗಿವ್ರು ಅಂತ ಎಲ್ಲೂ ಬರಲ್ಲ, ಅದಕ್ಕೋಸ್ಕರ ನಾನು ಈ ಥರ ಕೇಳ್ತಾ ಇದ್ದೀನಿ.
ಇರಲಿ, ಬೇಡ, ಅವನು ಅವ್ನು ಮಾಡೋದೇ ಬೇಡ.
ಹಾಂ ಹಾಂ, ಕರ್ಸ್ಕೊತಾರೆ ಅಮ್ಮ.
ಆಮೇಲೆ ಅವನೇ ಕರ್ಸ್ಕೋತಾಳೆ ಅಮ್ಮನಿಗೆ, ನಿನ್ನ ಮನ್ಸಲ್ಲಿ ಏನಿದೆಯೋ ತಾಯಿ, ನೀನು ಎತ್ತಿ ಒತ್ತಿ ಸಾಕಿರೋದು ನೀನೇ ಮಾಡು, ತೊಂದರೆ ಯಾವುದೂ ಇಲ್ಲ.
ಹಾಂ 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 ಹಾಂ
ಆದಷ್ಟು ಬೇಗ ಅಮ್ಮ ಅವನಿಗೆ ಜ್ಞಾನ ಕೊಟ್ಟು ಯಾವ ದೇವಸ್ಥಾನಕ್ಕೆ ಹೋಗೋದಿಲ್ವೋ, ಯಾವ ದೇವ್ರು ಮಾಡೋದಿಲ್ವೋ ಅವ್ರಿಗೆ ಜ್ಞಾನೋದಯ ಕೊಟ್ಟು ಕರ್ಸ್ಕೊತಾರೆ.
ಹಾಂ ಹ್ಞೂ
ಮನೆ ದೇವರು ಯಾವುದು, ಮನೆ ದೇವ್ರು ನೆನ್ಸ್ಕೋಬೇಕು ಫಸ್ಟು.
ನೆನ್ಸ್ಕೋಬೇಕು. ಹೌದು ಹೌದು, ನೆನ್ಸ್ಕೊತೀವಿ.
ಮೇನು ಮನೆ ದೇವರು, ಆಮೇಲೆ ಮಿಕ್ಕಿದ ದೇವರು.
ಹೌದು, ಫಸ್ಟು ಮನೆ ದೇವ್ರು ನೆನ್ಸ್ಕೊಂಡು ಆಮೇಲೆ ಚಾಮುಂಡೇಶ್ವರಿನ ಬೇಡ್ಕೋಬೇಕು.
ಹಾಂ ಹೌದು, ಅದು ಖಂಡಿತ.
ಹ್ಞೂ ಹ್ಞೂ
ಇದು ಮನೆ ಕಟ್ಟುದಾ?
ನಾವು ಏನೇ ಹೇಳಿದ್ರವ ಫಸ್ಟ್ ಮನೆ ದೇವ್ರು ಮಾಡಿ,
ಹ್ಞೂ ಹೌದು
ಇದು ಮನೆ ಮನೆ
ಆಮೇಲೆ ಬನ್ನಿ.
ಹೌದು.
ಕಟ್ಟುದಾ ಇದನ್ನು?
ಹಾಂ, ಮನೆ ಕಟ್ಬಾರ್ದವ ಹೊಸ್ಟಲ್ಗೆ
ಹಾಂ, ಇರಿ.
ಈಗ ಹೇಳಿದ್ರಲ್ಲ.
ಮೂರು ಸಾರಿ ಇಳಿ ತೆಗೆದ್ಬಿಡು,
ಹಾಂ
ಹ್ಞೂ
ಹಿಂಗೊಂದು ಮೂರು ಸಾರಿ
ಹಾಂ
ಹ್ಞೂ
ಚಾಕು ತೊಗೊಂಡು ಕುಯ್ಯಿ, ಅರ್ಶಿನ ಕುಂಕುಮ ಇಕ್ಕು, ಒಂದೊಂದು ಹೂವು ಮಡ್ಗು, ಗಂಧ ಕಡ್ಡಿ ಎರಡು ಗಂಡಿ ತ ಗಂಡಿ ತಡಿ ತೊಗೊಂಡು ಪೂಜೆ ಮಾಡಿ ಸಾಕು.
ಹಾಂ ಹಾಂ.
ಆ ಕಡೆ ಈ ಕಡೆ ಇಡು ಹೊಸ್ಲಲ್ಲಿ.
ನಿಂದೇನೇ ಇದ್ರೂ ಕೊಳ್ಸಿದ್ರು ಕರ ಎಲ್ಲ ಕಳ್ದೋಯ್ತು.
ಹಾಂ, ಕಳ್ದೋಯ್ತದೆ. ಅದನ್ನೇ ಕೇಳಿದೀಗ.
ನಿಂಬೆಹಣ್ಣು ಕೆಳಗಡೆ ತರ್ಬೇಕಾ ನಿಂಬೆಹಣ್ಣು?
ಹಾಂ, ತರಬೇಕು, ನೀವು ತರಬೇಕು.
ಇಲ್ಲ, ನೀವೇ ಕೊಡ್ತೀರಾ?
ಇಲ್ಲ ಇಲ್ಲ, ನಾವು ಏನು ಕೊಡೋದಿಲ್ಲ, ನೀವು ತರಬೇಕು, ನಾವು ಮಂತ್ರಿಸ್ಕೊಡ್ತೀವಿ. ಕಾಯಿ ಒಂದೇ ಇಲ್ಲ.
ಹಾಂ, ಹೇಳಿಯಪ್ಪ.
ಇಲ್ಲಿ ಈ ಅಮ್ಮನ ಜಾಗದಲ್ಲಿ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಗಿರೋರಿಗೆ ಇಲ್ಲಿ ಅಮ್ಮ ಸಂತಾನ ಭಾಗ್ಯ ಆನಂದ ಕೊಡ್ತಾವಳೆ.
ಹಾಂ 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 ಹಾಂ. ಇಪ್ಪತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಳಿಲ್ದಾನೆ ಇರೋರ್ಗೆ ಮ ಸಂತಾನ ಭಾಗ್ಯ ಆಯ್ತಾ ಅದಾ? ಹಾಂ ಹಾಂ.
ಇಲ್ಲಿ ಬಂದು ಅವರು ಏಳು ಪ್ರದಕ್ಷಿಣೆ ಮಾಡಿ ಏಳು ಕಾಯಿ ಕಟ್ಬಿಟ್ಟು ಹೋಗ್ಬೇಕು ವಾರಕ್ಕೊಂದೊಂದು.
ವಾರಕ್ಕೊಂದೊಂದು ಅಂದರೆ ಅವರು ಹ್ಞೂ
ಅವ್ರಿಗೆ ಆನಂದಗೆ, ಅವ್ರಿಗೆ ಸಂತಾನ ಭಾಗ್ಯ ಆನಂದ ಕೊಡ್ತಾಳೆ.
ಇವಾಗ ಅವರು ಬುಧವಾರ ಬಂದಿದ್ರೆ ಬುಧವಾರನೇ ಬರಬೇಕು.
ಏನಿಲ್ಲ, ವಾರ ಪಾರ ಏನೂ ಇಲ್ಲ ಅಮ್ಮನ ಜಾಗದಲ್ಲಿ.
ಹಾಂ
ಏಳು ದಿವ್ಸಕ್ಕೆ ಏಳು ದಿವಸನೂ ಪೂಜೆ ನಡೀತದೆ.
ಹಾಂ
ಯಾವ ಥರ ಒಟ್ಟಿನಲ್ಲಿ ಹತ್ತು ದಿವ್ಸ ಮೂರು ತಿಂಗಳ ಒಳಗಡೆ ಏಳು ಕಾಯಿ ಕಟ್ಟಿರಬೇಕು. ಅಮ್ಮ ಅವ್ರು ಮೂರು ಏಳು ಕಾಯಿ ಕಟ್ಟುವಷ್ಟರಲ್ಲಿ ಅವ್ರಿಗೆ ಫಲ ಒದಗಿಸಿರ್ತಾಳೆ, ಅವ್ರಿಗೆ ಆನಂದಗೆ ಕೊಟ್ಟು ಕಳಿಸ್ತಾಳೆ.
ಹಾಂ ಹಾಂ. ಈಗ ಒಂದು ವಾರಕ್ಕೆ ಎರಡು ಕಾಯಿ, ಎರಡು ಸಲ ಬಂದು ಎರಡು ಕಾಯಿನೂ ಕಟ್ ಹ್ಞೂ ವಾರಕ್ಕೊಂದೇ ಕಟ್ಟಬೇಕು.
ಕಟ್ಟಬಾರ್ದವ, ಕಟ್ಟಬಾರ್ದು, ವಾರಕ್ಕೆ ಒಂದೇ ಕಟ್ಟಬೇಕು, ಒಂದೇ ಕಟ್ಟಬೇಕು, ಎರಡು ಕಟ್ಟಬಾರ್ದು, ಅದು ತಪ್ಪಾಯ್ತದೆ.
ಓಕೆ ಓಕೆ. ಹಾಂ, ಓಕೆ.
ವಾರಕ್ಕೆ ಒಂದೊಂದೇ ಕಟ್ಟಬೇಕು.
ಹಾಂ, ಸರಿ ಸರಿ.
ನಾವು ಸಂಕಲ್ಪ ಮಾಡಿ ಅವ್ರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಅವ್ರ ಹೆಸರು ಹೇಳ್ಕೊಂಡು ಅಮ್ಮನ ಹತ್ರ ಸಂಕಲ್ಪ ಮಾಡಿಕೊಡ್ತೀವಿ.
ಹ್ಞೂ
ಅಮ್ಮನ ಹತ್ರ ಬೇಡ್ಕೊಳ್ಳೋದು ಏನು ಅಂದರೆ, ತಾಯಿ ನಿನಗೆ ಹರಕೆಕಾಯಿ ಕಟ್ತಾ ಇದ್ದೀವಿ, ಹಾಂ, ನಾವು ಯಾವುದೇ ಕಾರಣಕ್ಕೂ ನನಗೆ ಆದಷ್ಟು ಬೇಗ ಮೊದಲು ತುಂಬಿಸು.
ಹ್ಞೂ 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 ಹ್ಞೂ
ನಾನು ಬಂದು ನನಗೆ ಮೂರು ತಿಂಗಳು ನಾಲ್ಕು ತಿಂಗಳು ತುಂಬಿದ ತಕ್ಷಣವೇ ಬಂದು ನಿನಗೆ ಸೀರೆ ರವಿಕೆ ತಂದು ಅಕ್ಕಿ ತಂದು ಮೊದಲು ತುಂಬಿಟ್ಟೋಗ್ತೀನಿ.
ಹ್ಞೂ ಸೋಗ್ಲುಯ್ತೀನಿ.
ವರ್ಷ ತುಂಬುತ್ರಲ್ಲಿ ತೊಟ್ಟಲು ಸಮೇತ ಮಂದಿ ನಿನಗೆ ಹರಕೆ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಕಟ್ರವ ಅಂತ ಹೇಳಿ ಕಳಿಸ್ತೀನಿ.
ಹ್ಞೂ ಹ್ಞೂ ಸಂಕಲ್ಪ ಮಾಡಿ ಕಟ್ಟಬೇಕು.
ಕಟ್ಬೇಕು.